ಸರ್ಕಾರ ದಿವಾಳಿ ಎದ್ದಿದೆ, ಕರ್ನಾಟಕ ಸರ್ಕಾರ ದಿವಾಳಿ ಎದ್ದಿದೆ, ದುಡ್ಡಿಲ್ಲ. ನಮ್ಮ ಕ್ಲಿನಿಕ್ಕದ doctors whether they are on contract or regular, ಅಲ್ಲಿರೋ ಫಾರ್ಮಾಸಿಸ್ಟ್ಗಳು, ನರ್ಸಿಂಗ್ ಸ್ಟಾಫ್ಗಳು ಯಾರಿಗೂ ಪೇಮೆಂಟ್ ಅಂದರೆ ದುಡ್ಡು ಕೊಡ್ತಾ ಇಲ್ಲ. ಒಂದೇ ಒಂದು ರಾಜ್ಯದಲ್ಲಿ ಔಷಧಿ, ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿ ಸಿಗ್ತಾ ಇಲ್ಲ. ಉಳಿದಿದ್ದೆಲ್ಲ ರಾಯರೆಡ್ಡಿ ಅವರು, ಪರಮೇಶ್ವರ್ ಏನು ಹೇಳಿದ್ದಾರೆ ನಿಮ್ಗೆ ಗೊತ್ತಿದೆ, ನಾನು ಅದಕ್ಕೆ ಹೋಗಕ್ಕೆ ಹೋಗಲ್ಲ ಈಗ. ಆಮೇಲೆ subsequently if you ask question I will talk on that. ಇವರಿಗೆ ದುಡ್ಡಿಲ್ಲ, ಅದಕ್ಕೆ point one percent G S T ಇಪ್ಪತ್ತು ಮತ್ತು ನಲವತ್ತು ಲಕ್ಷದಿಂದ ಒಂದೂವರೆ ಕೋಟಿವರೆಗೆ ಟರ್ನ್ ಓವರ್ ಇದ್ದರೆ point five percent G S T ರಾಜ್ಯ ಸರ್ಕಾರಕ್ಕೆ ಸಿಗ್ತದೆ. ಇದರ ಆಸೆಗಾಗಿ ಈ ಒಂದು ರೀತಿಯಲ್ಲಿ ದಿವಾಳಿ ಎದ್ದಂಥ ಈ ಸರ್ಕಾರ ಆ ಪಾಯಿಂಟ್ ಫೈವ್ ಪರ್ಸೆಂಟದ ದುರಾಸೆಗಾಗಿ ಇವ್ರಿಗೆ ನೋಟಿಸ್ ಕೊಟ್ಟಿದೆ. ಅದರಲ್ಲಿ ಅನೇಕರು ಕವರೇ ಆಗೋದಿಲ್ಲ, they are not cover, they are not in G S T ಅಂಥವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಸರ್ಕಾರ ದಿವಾಳಿ ಎದ್ದಿದೆ, ಕರ್ನಾಟಕ ಸರ್ಕಾರ ದಿವಾಳಿ ಎದ್ದಿದೆ, ದುಡ್ಡಿಲ್ಲ. ನಮ್ಮ ಕ್ಲಿನಿಕ್ಕದ doctors whether they are on contract or regular, ಅಲ್ಲಿರೋ ಫಾರ್ಮಾಸಿಸ್ಟ್ಗಳು, ನರ್ಸಿಂಗ್ ಸ್ಟಾಫ್ಗಳು ಯಾರಿಗೂ ಪೇಮೆಂಟ್ ಅಂದರೆ ದುಡ್ಡು ಕೊಡ್ತಾ ಇಲ್ಲ. ಒಂದೇ ಒಂದು ರಾಜ್ಯದಲ್ಲಿ ಔಷಧಿ, ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿ ಸಿಗ್ತಾ ಇಲ್ಲ. ಉಳಿದಿದ್ದೆಲ್ಲ ರಾಯರೆಡ್ಡಿ ಅವರು, ಪರಮೇಶ್ವರ್ ಏನು ಹೇಳಿದ್ದಾರೆ ನಿಮ್ಗೆ ಗೊತ್ತಿದೆ, ನಾನು ಅದಕ್ಕೆ ಹೋಗಕ್ಕೆ ಹೋಗಲ್ಲ ಈಗ. ಆಮೇಲೆ subsequently if you ask question I will talk on that. ಇವರಿಗೆ ದುಡ್ಡಿಲ್ಲ, ಅದಕ್ಕೆ point one percent G S T ಇಪ್ಪತ್ತು ಮತ್ತು ನಲವತ್ತು ಲಕ್ಷದಿಂದ ಒಂದೂವರೆ ಕೋಟಿವರೆಗೆ ಟರ್ನ್ ಓವರ್ ಇದ್ದರೆ point five percent G S T ರಾಜ್ಯ ಸರ್ಕಾರಕ್ಕೆ ಸಿಗ್ತದೆ. ಇದರ ಆಸೆಗಾಗಿ ಈ ಒಂದು ರೀತಿಯಲ್ಲಿ ದಿವಾಳಿ ಎದ್ದಂಥ ಈ ಸರ್ಕಾರ ಆ ಪಾಯಿಂಟ್ ಫೈವ್ ಪರ್ಸೆಂಟದ ದುರಾಸೆಗಾಗಿ ಇವ್ರಿಗೆ ನೋಟಿಸ್ ಕೊಟ್ಟಿದೆ. ಅದರಲ್ಲಿ ಅನೇಕರು ಕವರೇ ಆಗೋದಿಲ್ಲ, they are not cover, they are not in G S T ಅಂಥವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ.